ಹಲೋ ಫ್ರೆಂಡ್ಸ್, ನಮಸ್ತೆ. Welcome to my cooking channel. ಹೇಗಿದ್ದೀರಾ ಎಲ್ಲರೂ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ತುಂಬ ಚೆನ್ನಾಗಿದ್ದೀವಿ ನೋಡಿ. ಇವತ್ತು ನೋಡಿ ನಾವು ಉತ್ತರ ಕರ್ನಾಟಕ ಸ್ಪೆಷಲ್ ಆದ ಅಗಸೆ ಬೀಜದ ಹಿಂಡಿ ಅಂತಾರೆ ನಮ್ಮ ಕಡೆ, ಚಟ್ನಿ ಪುಡಿ ಈ ಕಡೆ ಎಲ್ಲ ಅಂತಾರೆ ಬೆಂಗಳೂರು ಮೈಸೂರು ಕಡೆ. ಆದರೆ ಉತ್ತರ ಕರ್ನಾಟಕದಲ್ಲಿ ಹಿಂಡಿ ಅಂತ ಅನ್ನೋದು. ಉತ್ತರ ಕರ್ನಾಟಕದಲ್ಲಿ ಊಟ ಮಾಡುವಾಗ ಹಿಂಡಿ ಪುಡಿಗಳು ಇದ್ದೇ ಇದ್ದರೆ ಊಟ ಕಂಪ್ಲೀಟೇ ಆಗಲ್ಲ ಫ್ರೆಂಡ್ಸ್. ತುಂಬ ಹೆಲ್ದಿ ಮತ್ತು ಆರೋಗ್ಯಕರವಾದ ಚಟ್ನಿ ಪುಡಿಗಳು ಯೂಸ್ ಮಾಡ್ತೀವಿ ನಾವೆಲ್ಲ. ನೋಡೋಣ ಬನ್ನಿ ಹೇಗೆ ಮಾಡೋದಂತ. ಅದಕ್ಕೂ ಮೊದಲು ನಾವು ಈ ಸಬ್ಸ್ಕ್ರೈಬ್ ಆಗಿ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನೋಡಬೇಡಿ. ಮತ್ತು ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ವೆರೈಟಿ ವೆರೈಟಿ ತಿಂಡಿ ರೆಸಿಪಿಗಳೆಲ್ಲ ನಿಮಗೆ ಬರುತ್ತೆ ನೋಡಿ. ತುಂಬ ಆರೋಗ್ಯಕರವಾದ ಇದು ಚಟ್ನಿ. ಇಂಗ್ಲೀಷಲ್ಲಿ ಫ್ಲ್ಯಾಕ್ಸ್ ಸೀಡ್ಸ್ ಅಂತಾರೆ ಅಗಸೆ ಬೀಜಕ್ಕೆ, ಕನ್ನಡದಲ್ಲಿ ಅಗಸೆ ಬೀಜ ಅಂತಾರೆ ನೋಡಿ. ಇದೇ ನೋಡಿ ಅಗಸೆ ಬೀಜ. ಯಾರಿಗೆಲ್ಲ ಗೊತ್ತಿಲ್ಲ, ಗೊತ್ತಿರಲಾದ್ರೂ ನೋಡಿ. ಇದು ಒಂದು ಗಡ್ಡೆ ಬೆಳ್ಳುಳ್ಳಿ, ಒಂದು ಚಮಚ ಜೀರಿಗೆ, ಅಚ್ಚ ಖಾರದ ಪುಡಿ ರುಚಿಗೆ ತಕ್ಕಷ್ಟು ತಗೊಳ್ಳಿ, ಖಾರ, ಉಪ್ಪು ಮತ್ತು ಸ ಹುಣಸೆಹಣ್ಣು ತೊಗೊಂಡಿದ್ದೀನಿ, ದಪ್ಪ ಉಪ್ಪು ತೊಗೊಂಡಿದ್ದೀನಿ, ಸಣ್ಣ ಉಪ್ಪು ತೊಗೊಂಡಿಲ್ಲ, ಅಂದರೆ ರುಚಿ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇಷ್ಟೆಲ್ಲ ಹಾಕಿದ್ರೆ ನಮ್ಮ ಉತ್ತರ ಕರ್ನಾಟಕದ ಅಗಸೆ ಬೀಜ ಹಿಂಡಿ ರೆಡಿಯಾಗುತ್ತೆ ನೋಡಿ. ಅದ್ರ ಉಪಯೋಗ ಮತ್ತು ಬೆನಿಫಿಟ್ಸ್ ಹಾಕಿದ್ದೀನಿ. ಈ ಅಗಸೆ ಬೀಜದಲ್ಲಿ ಒಮೆಗಾ ತ್ರೀ ರಿಚ್ ಆಗಿರುತ್ತೆ, ಮಕ್ಕಳ ಬ್ರೈನ್ಗೆ ತುಂಬ ಒಳ್ಳೆಯದು. ಯಾವ ಬದಾಮ್ ಗಿದಾಮ್ ಕುಡಿತಿರಲ್ಲ ಅದೇ ಥರ ಇದು ಅಗಸೆ ಬೀಜ ತುಂಬ ಒಳ್ಳೆಯದು ಹೆಲ್ತಿಗೆ. ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿರುತ್ತೆ. ಮತ್ತು ಯಾರಿಗೆ ಹೈ ಬ್ಲಡ್ ಪ್ರೆಷರ್ ಇರುತ್ತೆ ನೋಡಿ ಅವರಿಗೆಲ್ಲ ತುಂಬ ಒಳ್ಳೆಯದು, ಬೇಗ ರಿಕವರಿ ಆಗ್ತಾರೆ. ಮತ್ತು ಲಂಗ್ಸ್ ಇರ್ತಾವಲ್ಲ, lungs lungs problem, lungs damage ಇದ್ದವರಿಗೆ ತುಂಬ ಒಳ್ಳೆಯದು. ದಿನಾಲೂ ಒಂದೊಂದು ಸ್ಪೂನು ಈ ಥರ ಇದ್ರ ಪುಡಿ ತೊಗೊಂಡ್ರೆ ತುಂಬ ಯೂಸ್ಫುಲ್ ಆಗುತ್ತೆ. ಮತ್ತು ವೆಯ್ಟ್ ಲಾಸಿಗೆ ತುಂಬ ಒಳ್ಳೆಯದು, ನೈಂಟಿ ಪರ್ಸೆಂಟ್ ವೆಯ್ಟ್ ಲಾಸ್ ಆಗುತ್ತೆ ದಿನಾಲೂ ತೊಗೊಂಡ್ರೆ, ಅಷ್ಟು ಒಳ್ಳೆಯದು. ಮತ್ತು ಎಸಿಡಿಟಿ ಎಸಿಡಿಟಿ ಕಮ್ಮಿ ಮಾಡುತ್ತೆ, ಮತ್ತು ಮತ್ತು ಬೊಜ್ಜು ಬೊಜ್ಜು ಕಡಿಮೆ ಮಾಡುತ್ತೆ. ತುಂಬ ಹೈ ಪ್ರೋಟೀನ್ ಇರುವಂಥ ಒಮೆಗಾ ತ್ರೀ ಇರುವಂಥ ಅಗಸೆ ಬೀಜ ಫ್ರೆಂಡ್ಸ್. ಮನೆಯಲ್ಲೇ ಒಂದು ಅಗಸೆ ಬೀಜ ತಂದರೆ ಎಷ್ಟೆಲ್ಲ ಬೆನಿಫಿಟ್ಸ್ ಅಲ್ವಾ, ತ ಮರಿದೇನೆ ಮಾಡಿ. ಮಕ್ಕಳ ಬೆಳವಣಿಗೆ ಮತ್ತು ಬ್ರೈನಿಗೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ಇದು ಒಮೆಗಾ ತ್ರೀ ಇರುತ್ತಲ್ಲ, ರಿಚ್ ಆಗಿದೆ ಇದು ಅಗಸೆ ಬೀಜದಲ್ಲಿ ಒಮೆಗಾ ತ್ರೀ, ತಪ್ಪದೇನೆ ಮಾಡ್ಕೊಳ್ಳಿ. ಮತ್ತು ಹೆಣ್ಮಕ್ಳಿಗೆ, ವುಮೆನ್ಸ್ಗೆ ಎಷ್ಟು ಒಳ್ಳೆಯದು, ಕೂದಲಿಗೆ ಅವರಿಗೆ ಮತ್ತು ಸ್ಕಿನ್ನಿಗೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ಯೂಸ್ ಮಾಡೋದು ಮರಿಬೇಡಿ ನೋಡಿ. ಈಗ ಅಗಸೆ ಬೀಜ ಹುರಿಯೋಕ್ಕೆ ನಾನು ದಪ್ಪ ತಳ ಇರೋ ಪಾತ್ರೆ ತೊಗೊಂಡಿದ್ದೀನಿ. ಅಡಾಲಾಗಿ ಮತ್ತು ಹೈಟಾಗಿರಬೇಕು, ಯಾಕಂದರೆ ಚಟಪಟ ಅಂತ ಸಿಡಿತಾ ಇರ್ತವೆ ಅಗ ಅಗಸೆ ಬೀಜ ಹುರಿಯುವಾಗ. ಅದಕ್ಕೆ ನಾವು ದಪ್ಪ ತಳ ಇರೋದು ಹೈಟಾಗಿರೋದು ತೊಗೋಬೇಕು ನೋಡಿ. ಒಂದು ಬೌಲಾಗಷ್ಟು ಇದು ಕಾಲು ಕೆ ಜಿ ಅಷ್ಟಿದೆ ಅಗಸೆ ಬೀಜ ತೊಗೊಂಡಿದ್ದೀನಿ. ಈಗ ನೋಡಿ ಸ್ಲೋ ಫ್ಲೇಮ್, ಎಷ್ಟಾಗುತ್ತಷ್ಟು ಲೋ ಫ್ಲೇಮಲ್ಲಿ ಹತ್ತರಿಂದ ಒಂದು ಹನ್ನೆರಡು ನಿಮಿಷನಾದರೂ ಹಿಡಿಯುತ್ತೆ ಫ್ರೆಂಡ್ಸ್ ಇದು ಹುರಿಯೋಕ್ಕೆ. ಎಷ್ಟು ಸಣ್ಣಗಿಟ್ಟು ಒಂದು ಹತ್ತರಿಂದ ಹದಿನೈದು ನಿಮಿಷ ಹುರಿತೀರ ಅಷ್ಟು ಚೆನ್ನಾಗಿ ಫ್ಲೇವರ್ ಬರುತ್ತೆ ಮತ್ತು ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ ಫ್ರೆಂಡ್ಸ್. ತುಂಬ ಒಳ್ಳೆಯದು ಹೆಲ್ತಿಗೆ, ಮರಿದೇನೆ ಮಾಡಿ ಫ್ರೆಂಡ್ಸ್. ಮರಿದೆ ಮಾಡಿ ನಮಗೆ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ನೋಡಿ ಇಲ್ಲಿ ಘಮ ಹೆಂಗೆ ಬರುತ್ತೆ ಹುರಿಯುವಾಗ, ಆಹಾ ತುಂಬ ಚೆನ್ನಾಗಿ ಘಮ ಬರುತ್ತೆ ನೋಡಿ. ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ಮತ್ತು ದಪ್ಪ ಆಗ್ಬಿಡ್ತವೆ, ಸ್ವಲ್ಪ ಒಂದು ಒಂದೊಂದು ಅರ್ಧ ಇಂಚಷ್ಟು ದಪ್ಪ ಆಗುತ್ತೆ. ನಿಮಗೆ ಗೊತ್ತಾಗುತ್ತೆ ಹುರಿಯುವಾಗ ಚಟಪಟ ಚಟಪಟ ಪಟ ಅಂತ ಸಿಡಿದು ಬಿಡುತ್ತೆ ಲಾಸ್ಟಿಗೆ. ಸಾಕು, ಜಾಸ್ತಿ ಸಿಡಿಯೋದು ಬೇಡ, ಜಾಸ್ತಿ ಹುರಿಯೋದು ಬೇಡ ಇದಕ್ಕೆ. ಯಾಕೆ ಹೇಳಿದ್ರೆ ಎಲ್ಲರೂ ಅಂಶಗಳೆಲ್ಲ ಕಡಿಮೆ ಆಗುತ್ತೆ, ಅದರಲ್ಲಿರೋ ಎಲ್ಲ ಬೆನಿಫಿಟ್ಸು ಕಮ್ಮಿ ಹಾಕೋದು ಬರುತ್ತೆ, ಸೀದು ಹೋಗ್ಬಾರ್ದು.
ಲೋ ಫ್ಲೇಮ್ ಇಟ್ಕೊಂಡು ಹತ್ತರಿಂದ ಹನ್ನೆರಡು ನಿಮಿಷ ಹುರ್ಕೊಳ್ಳಿ. ನೋಡಿ ಹೆಂಗೆ ಸಿಡಿತಾ ಇದ್ದಾವೆ ನೋಡಿ, ಇನ್ನೂ ತೋರಿಸ್ತೀನಿ. ಚಟಪಟ ಅಂತ ಸಿಡಿದ್ರೆ ಸಾಕು ಫ್ರೆಂಡ್ಸ್. ನೋಡಿ ಆ ಥರ ಕಾಣಿಸ್ತಿದೆ ಅಲ್ವಾ, ಆ ಥರ ಸಿಡಿಬೇಕಂದ್ರೆ ಸಾಕು ಫ್ರೆಂಡ್ಸ್. ಸಿಡಿದ್ರೆ ಸಾಕು, ಎಲ್ಲನೂ ಚೆನ್ನಾಗಿ ಹುರಿದಿದೆ ಅಂತ ಅರ್ಥ. ಇನ್ನೂ ಹುರ್ಕೊಂಡ್ರೆ ಕಪ್ಪಗಾಗ್ಬಿಡ್ತವೆ. ಸಾಕು, ಈ ಕಲರ್ ಬಂದರೆ ಸಾಕಾಗುತ್ತೆ. ನೋಡಿ ಚೆನ್ನಾಗಿ ಆರಕ್ಕೆ ಬಿಟ್ಬಿಡ್ಬೇಕು. ಅಗಸೆ ಬೀಜ ಚೆನ್ನಾಗಿ ಆರಿದ ಮೇಲೆ ಮಿಕ್ಸಿ ಹಾಕೋಬೇಕು. ನೋಡಿ ಅರ್ಧ ಅರ್ಧ ಹಾಕೋತಾ ಇದ್ದೀನಿ, ಒಮ್ಮೆ ಪೂರ್ತಿ ಹಾಕೋಬೇಡಿ, ಡಬಲ್ ಆಗುತ್ತೆ ಇದು ಪುಡಿ. ಅರ್ಧ ಅರ್ಧ ಹಾಕೋಬೇಕು. ನೋಡಿ ಮೊದಲು ಅಗಸೆ ಬೀಜ ಹಾಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಹಾಗೆ ನೋಡಬೇಡಿ, ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಫ್ರೆಂಡ್ಸ್. ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹೇಗೆ ಬರ್ತಾ ಇದ್ದಾವೆ ವಿಡಿಯೋಸ್ನ ಒಂದು ಬಿಟ್ಲೆ ಒಂದು ಬಿಡಲಾರ್ದೆ ನೋಡಿ. ಒಂದು ಗಡ್ಡೆ ಬೆಳ್ಳುಳ್ಳಿ, ಜೀರಿಗೆ, ಖಾರ, ಉಪ್ಪು ಮತ್ತು ಹುಣಸೆಹಣ್ಣು ತೊಗೊಂಡಿನಿ. ಸ್ವಲ್ಪ ಬೆಲ್ಲನೂ ಹಾಕೋಬೋದು, ಆದರೆ ನಮ್ಮನೆ ರುಚಿಯಾಗುತ್ತೆ ಅಂತಾರೆ, ಅದಕ್ಕೆ ನಾನು ಬೆಲ್ಲ ಹಾಕಿಲ್ಲ, ನೀವು ಬೆಲ್ಲನ ಹಾಕೋಬೋದು. ನೋಡಿ ಚೆಂದಾಗಿ ಅಂದರೆ ಜೋರಾಗಿ ಇಟ್ಕೊಂಡು ಪೀಸ್ ಮಾಡ್ಕೋಬೇಡಿ ಮಿಕ್ಸಿಯಲ್ಲಿ. ಸ್ವಲ್ಪ ಸ್ವಲ್ಪ on off on off on off ಮಾಡಿಕೊಂಡು ಈ ಥರ ನುಣ್ಣಗೆ ಪುಡಿ ಮಾಡ್ಕೋಬೇಕು ಫ್ರೆಂಡ್ಸ್. ಎರಡು ಒಮ್ಮೆ ಎರಡೆರಡು ಎರಡು ಭಾಗ ಮಾಡಿ ಪುಡಿ ಮಾಡ್ಕೊಳ್ಳಿ ಫ್ರೆಂಡ್ಸ್, ಇಲ್ಲಾಂದರೆ ಗಟ್ಟಿ ಗಟ್ಟಿ ಹಾಗೆ ಉಳಿದ್ಬಿಡ್ತವೆ ಅಗಸೆ ಬೀಜ. ನೋಡಿ ಪ ಪಲ್ಸ್ ರೀತಿಯಲ್ಲಿ half on half on half on ಮಾಡಿಕೊಂಡು ಸಣ್ಣಗೆ ಪುಡಿ ಮಾಡ್ಕೊಂಡು ಬರಬೇಕು ಫ್ರೆಂಡ್ಸ್. ನೋಡಿ ರೆಡಿ ಆಯಿತು. ತುಂಬ ಹೆಲ್ದಿ ಫ್ರೆಂಡ್ಸ್ ಇದು. ಮರಿದೇನೆ ಮಾಡಿ ಮಕ್ಕಳಿಗೆ ಕೊಡಿ, ಹಿರಿಯರಿಗೆ ಕೊಡಿ. ತುಂಬ ಸ್ಕಿನ್ನಿಗೆ ಕೂದಲಿಗೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸ್ಕಿಪ್ ಮಾಡದೆ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಫ್ರೆಂಡ್ಸ್. ಒಳ್ಳೆ ವಿಡಿಯೋ ಇದು, ಹೆಲ್ದಿ ಕೂಡ ಫ್ರೆಂಡ್ಸ್. ಮಕ್ಕಳಿಗೆ ಮತ್ತು ಸ್ಕಿನ್ನಿಗೆ ಕೂದಲು ಬೆಳವಣಿಗೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ನೋಡಿ ಕೂದಲು ಬೆಳವಣಿಗೆ ಎಷ್ಟು ಬೇಗ ಗ್ರೋತ್ ಆಗುತ್ತೆ ಅಂದರೆ ನಿಮ್ಗೆ ಗೊತ್ತೇ ಆಗೋದಿಲ್ಲ, ಅಷ್ಟು ಹೆಲ್ಪ್ಫುಲ್ ಇದು video. Thank you for watching friends. Like ಮಾಡಿ.